ಪ್ರಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನು ಕಳೆದ 2-3 ವಿಡಿಯೋಗಳಲ್ಲಿ ಪ್ರಭು ಶ್ರೀ ರಾಮಚಂದ್ರನ ಬಗ್ಗೆ, ಅಯೋಧ್ಯೆಯ ಬಗ್ಗೆ ಹಾಗೂ ರಾಮ ಮಂದಿರದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದೇನೆ. ಇನ್ನೇನು ಇದೇ 22 ಜನವರಿ 2024ರಂದು ಪ್ರಭು ಶ್ರೀ ರಾಮಚಂದ್ರನ 5 ವರ್ಷದ ರಾಮಲಲ್ಲನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಭು ಶ್ರೀ ರಾಮಚಂದ್ರ ತನ್ನ ಹುಟ್ಟೂರಿನಲ್ಲಿ, ತನ್ನೂರಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಿ ಶಾಶ್ವತವಾಗಿ ಅಯೋಧ್ಯೆಯಲ್ಲಿ ನೆಲೆಯನ್ನು ನಿಲ್ತಾ ಇದ್ದಾರೆ. ಅಂತಹ ಪ್ರಭು ಶ್ರೀ ರಾಮಚಂದ್ರನ ಬಗ್ಗೆ ಇವತ್ತಿನ ದಿನ ನಾನು ಕೆಲವೊಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಹೋಗ್ತೇನೆ. ಸ್ನೇಹಿತರೆ, ತಾವು ಯಾವತ್ತಾದರೂ ಯೋಚನೆಯನ್ನು ಮಾಡಿದ್ರಾ ಪ್ರಭು ಶ್ರೀರಾಮನಲ್ಲಿರ್ತಕ್ಕಂತಹ ವ್ಯಕ್ತಿತ್ವದ 16 ಗುಣಗಳು ಯಾವ್ಯಾವುದು, ಪ್ರಭು ಶ್ರೀರಾಮಚಂದ್ರ ಯಾವ ರೀತಿಯಾಗಿ ಜೀವನವನ್ನು ಮಾಡಿದರು, ಯಾವ ರೀತಿಯಾಗಿ ಮರ್ಯಾದಾ ಪುರುಷೋತ್ತಮನಾಗಿ ಬದುಕಿದ್ರು ಎಂಬತಕ್ಕಂಥದ್ರ ಬಗ್ಗೆ ತಾವ್ಯಾವು ಯಾರು ಕೂಡ ಯೋಚನೆಯನ್ನು ಮಾಡಿರಲಿಕ್ಕಿಲ್ಲ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಭು ಶ್ರೀರಾಮಚಂದ್ರನ ಬಗ್ಗೆ, ಪ್ರಭು ಶ್ರೀರಾಮಚಂದ್ರನ ವ್ಯಕ್ತಿತ್ವದ 16 ಗುಣಗಳನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ದಯಮಾಡಿ ವಿಡಿಯೋವನ್ನು ಯಾರೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಸ್ನೇಹಿತರೆ, ಭಗವಾನ್ ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂತೇಳಿ ಕರೀತಾ ಹೋಗ್ತಾರೆ. ಆತ ಪರಿಪೂರ್ಣ ವ್ಯಕ್ತಿತ್ವದ ವ್ಯಕ್ತಿ. ನಾವು ಸತ್ಯವನ್ನು ವ್ಯಕ್ತಿ ರೂಪಕ್ಕೆ ತಂದರೆ ಹೇಗಿರ್ತದೋ ಹಾಗೆ ಬದುಕಿದ್ರು ಪ್ರಭು ಶ್ರೀರಾಮಚಂದ್ರರು. ಅವರು ಎಲ್ಲ ರೀತಿಯಲ್ಲಿಯೂ ಸಹ ಅತ್ಯಂತ ಆದರ್ಶ ವ್ಯಕ್ತಿಯಾಗಿ ಆದರ್ಶ ಮೌಲ್ಯಗಳನ್ನು, ಆದರ್ಶ ನಡವಳಿಕೆಗಳನ್ನು, ಆದರ್ಶ ಸಂಬಂಧಗಳನ್ನು ಪ್ರಭು ಶ್ರೀರಾಮಚಂದ್ರರು ತನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಸ್ನೇಹಿತರೆ, ಪ್ರಭು ಶ್ರೀರಾಮಚಂದ್ರರು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಅವರು ಪರಿಪೂರ್ಣವಾಗಿದ್ದರು. ಒಂದು ಕಡೆ ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖವನ್ನು ಮಾಡಿದರೆ, ಭಗವಾನ್ ಶ್ರೀರಾಮನು ಆದರ್ಶ ನಾಯಕನ ಎಲ್ಲ ಉತ್ತಮ ಗುಣಗಳನ್ನು ಹೊಂದಿರುವ ಏಕೈಕ ವ್ಯಕ್ತಿ ಅಂತೇಳಿ ರಾಮಾಯಣದಲ್ಲಿ, ವಾಲ್ಮೀಕಿ ರಾಮಾಯಣದಲ್ಲಿ ಪ್ರಭು ಶ್ರೀರಾಮಚಂದ್ರನ ಬಗ್ಗೆ ಉಲ್ಲೇಖವನ್ನು ಸಹ ನಾವು ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ಆಗಿದ್ರೆ ಪ್ರಭು ಶ್ರೀರಾಮಚಂದ್ರನಲ್ಲಿರ್ತಕ್ಕಂತಹ 16 ಉದಾತ್ತ ಗುಣಗಳು ಯಾವ್ಯಾವುದು ಅಂತೇಳಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಂದನೇ ಗುಣ ಗುಣವಾನ್ ಅಂತೇಳಿ. ಸ್ನೇಹಿತರೆ, ಶ್ರೀರಾಮನು ಎಲ್ಲರನ್ನ ಸಮನಾಗಿ ಕಾಣ್ತಾ ಇದ್ರು.
ಅವರು ಬೇಟೆಗಾರರ ನಾಯಕ ಗುಹ ಮತ್ತು ವಾನರ ರಾಜ ಸುಗ್ರೀವನನ್ನು ತನ್ನ ಸಹೋದರನನ್ನಾಗಿ ಸ್ವೀಕರಿಸಿರ್ತಕ್ಕಂಥವ್ರು. ಭಗವಾನ್ ಹನುಮಂತನನ್ನು ತನ್ನ ಕಟ್ಟ ಭಕ್ತನನ್ನಾಗಿ ಸ್ವೀಕರಿಸಿರ್ತಕ್ಕಂತಹ ಪ್ರಭು ಶ್ರೀರಾಮಚಂದ್ರರು ವಿಭೀಷಣನು ರಾವಣನ ಸಹೋದರನಾಗಿದ್ದನು ಮತ್ತು ಅವನ ಅನ್ಯಾಯಿಗಳ ಅಸಮ್ಮತಿಯ ಹೊರತಾಗಿಯೂ ಶ್ರೀರಾಮಚಂದ್ರರು ಅವರನ್ನು ಒಪ್ಕೊಂಡಿದ್ರು. ಅಂದರೆ ನಮಗಿಲ್ಲಿ ಗೊತ್ತಾಗ್ತಾ ಹೋಗ್ತದೆ, ಪ್ರಭು ಶ್ರೀರಾಮಚಂದ್ರ ಎಲ್ಲ ವರ್ಗದವರನ್ನು ಎಲ್ಲರನ್ನೂ ಸಹ ತನ್ನ ದೊಡ್ಡ ಗುಣಗಳಿಂದ, ತನ್ನ ಸೌಮ್ಯ ಸ್ವಭಾವದಿಂದ ಎಲ್ಲರನ್ನೂ ಕೂಡ ಅಪ್ಕೊಳ್ತಾ ಇದ್ರು ಅಂತೇಳಿ. ಸ್ನೇಹಿತರೆ, ಎರಡನೆಯ ಗುಣವನ್ನು ನಾವು ನೋಡ್ತಾ ಹೋಗೋದಾದರೆ ವೀರ್ಯವಾನ್ ಅಂತೇಳಿ, ಅಂದರೆ ಬಲಶಾಲಿ ಅಥವಾ ಆಕ್ರಮಣಕಾರಿ ಅಂತೇಳಿ ಹೇಳ್ತಾ ಹೋಗ್ತಾರೆ. ಭಗವಾನ್ ಪ್ರಭು ಶ್ರೀರಾಮಚಂದ್ರರು ಉಗ್ರ ಯೋಧ ಮತ್ತು ಅಸಾಮಾನ್ಯ ಶಕ್ತಿಯನ್ನು ಹೊಂದಿರತಕ್ಕಂಥವರು. ಅದ್ಯಾಗೋ ಅವರು ಯಾವತ್ತಿಗೂ ಕೂಡ ತನ್ನ ಜೀವನದ ಉದ್ದಕ್ಕೂ ಕೂಡ ಯಾವ ಒಬ್ಬ ಮನುಷ್ಯನನ್ನೂ ಸಹ ಅವರು ದುರುಪಯೋಗವನ್ನು ಪಡಿಸ್ಕೊಂಡಿಲ್ಲ. ಹಾಗೆಯೇ ಮೂರನೇ ಗುಣವನ್ನು ನಾವು ನೋಡ್ತಾ ಹೋಗೋದಾದರೆ ಧರ್ಮಜ್ಞ, ನೀತಿವಂತ ಅಂತೇಳಿ. ಭಗವಾನ್ ಶ್ರೀರಾಮಚಂದ್ರರು ಯಾವಾಗಲೂ ಸಹ ಧರ್ಮವನ್ನು ಪಾಲನೆಯನ್ನು ಮಾಡ್ತಾ ಇದ್ರು, ಸದಾಚಾರದ ಮಾರ್ಗವನ್ನು ಅನುಸರಿಸ್ತಾ ಇದ್ರು. ಸರಳವಾಗಿ ಹೇಳುವುದಾದರೆ ಅವರು ಯಾವಾಗಲೂ ಕೂಡ ನೀತಿವಂತರಾಗಿದ್ದರು. ತನ್ನ ಬದುಕಿನ ಉದ್ದಕ್ಕೂ ಕೂಡ ಮೌಲ್ಯಗಳಿಗೆ ಅಂಟಿಕೊಂಡಿದ್ರು. ಮೌಲ್ಯಗಳ ವಿಷಯದಲ್ಲಿ ಪ್ರಭು ಶ್ರೀರಾಮಚಂದ್ರರು ಎಂದಿಗೂ ಕೂಡ ರಾಜಿಯನ್ನು ಆಗ್ತಾ ಇರಲಿಲ್ಲ. ಜೀವನದ ಉದ್ದಕ್ಕೂ ಕೂಡ ನೀತಿಯನ್ನು ಬಿಟ್ಟು, ಧರ್ಮವನ್ನು ಬಿಟ್ಟು ಪ್ರಭು ಶ್ರೀರಾಮಚಂದ್ರರು ಕೂಡ ಎಲ್ಲಿಯೂ ಕೂಡ ಒಂದಿಂಚು ಆಚೆ ಈಚೆ ಕೂಡ ಬದುಕಿದ್ದು ಕೂಡ ಇಲ್ಲ. ನಾಲ್ಕನೇ ಗುಣ ಕೃತಜ್ಞ ಅಂತೇಳಿ. ರಾವಣನನ್ನ ಸೋಲಿಸಿದ ನಂತರ ಭಗವಾನ್ ರಾಮನು ವಾನರರ ಸಹಾಯಕ್ಕಾಗಿ ಮನಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾರೆ. ಅಂದರೆ ರಾವಣನನ್ನು ಸೋಲಿಸಿದ ನಂತರ ಕೂಡ ವಾನರರಿಗೂ ಸಹ ಅವರ ಸಹಾಯಕ್ಕಾಗಿ ಪ್ರಭು ಶ್ರೀರಾಮಚಂದ್ರ ಕೃತಜ್ಞತೆಯ ಭಾವದಿಂದ ಎಲ್ರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾರೆ, ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಇದಲ್ವೇ ರಾಮನ ಮರ್ಯಾದಾ ಪುರುಷೋತ್ತಮನ ಅತ್ಯುತ್ತಮವಾಗಿರ್ತಕ್ಕಂತಹ ಗುಣ. ಹಾಗೆಯೇ ಪ್ರಭು ಶ್ರೀರಾಮಚಂದ್ರರು ತನ್ನ ಜೀವನದ, ತನ್ನ ಅವತಾರದ ಅಂತ್ಯದ ವೇಳೆಗೆ, ಅಂದರೆ ಅವರ ಕೊನೆಯ ಅಂತ್ಯದ ವೇಳೆಗೆ ಪ್ರಭು ಶ್ರೀರಾಮಚಂದ್ರರು ಭಗವಾನ್ ಹನುಮಂತನ ನಿಸ್ವಾರ್ಥ ಸೇವೆಗಾಗಿ ನಾನು ನಿನಗೆ ಋಣಿಯಾಗಿರ್ತೀನಿ ಅಂತೇಳಿ ಭಗವಾನ್ ಹನುಮಂತರಿಗೆ ಪ್ರಭು ಶ್ರೀರಾಮಚಂದ್ರ ಕೃತಜ್ಞತೆಯನ್ನು ಸಹ ಸಲ್ಲಿಸಿರ್ತಕ್ಕಂಥದ್ದು. ಇದು ಕೃತಜ್ಞ ಎಂಬತಕ್ಕಂಥದ್ದು ನಾಲ್ಕನೆಯ ಗುಣವಾಗಿರುತ್ತೆ. ಸ್ನೇಹಿತರೆ, ಐದನೆಯ ಗುಣ ಸತ್ಯವಾಕ್ಯ ಪರಿಪಾಲಕ. ಭಗವಾನ್ ಶ್ರೀರಾಮಚಂದ್ರ ಎಂದಿಗೂ ಅಸತ್ಯವನ್ನು ನುಡಿದಿದ್ದಿಲ್ಲ. ಇವರು ಸತ್ಯವನ್ನೇ ಹೇಳ್ತಾ ಇದ್ರು. ಸತ್ಯವನ್ನ ಹೊರತುಪಡಿಸಿ ಯಾವ ಸಂದರ್ಭದಲ್ಲಿಯೂ ಸಹ ಬೇರೆ ಏನನ್ನು ಸಹ ಹೇಳ್ತಾ ಇರಲಿಲ್ಲ. ಬಾಲಾಕಾಂಡದಲ್ಲಿ ರಾಮನನ್ನ ಪ್ರಾಮಾಣಿಕ ವ್ಯಕ್ತಿಯಾಗಿ ನೋಡಲಾಗುತ್ತದೆ. ಪ್ರಾಮಾಣಿಕತೆಯು ನಾಯಕನನ್ನು ಅಧಿಕೃತವಾಗಿಸುತ್ತದೆ ಮತ್ತು ನಂಬಿಕೆಯನ್ನು ನಿರ್ಮಿಸುತ್ತದೆ. ಯಾವುದೇ ನಾಯಕನಾಗಿರಲಿ, ಯಾವುದೇ ವ್ಯಕ್ತಿಯಾಗಿರಲಿ, ಆತನಲ್ಲಿ ಸತ್ಯ ಇದ್ದರೆ, ಆತ ಸತ್ಯವನ್ನು ಪರಿಪಾಲನೆಯನ್ನು ಮಾಡಿದರೆ ಆತನನ್ನು ಪ್ರಾಮಾಣಿಕ ಅಂತೇಳಿ ಎಲ್ಲರೂ ಕೂಡ ನಂಬ್ತಾರೆ. ಜೊತೆಗೆ ಪ್ರಾಮಾಣಿಕ ವ್ಯಕ್ತಿಯಾಗಿ ಪ್ರಾಮಾಣಿಕ ವ್ಯಕ್ತಿಯನ್ನು ಎಲ್ಲರೂ ಸಹ ನೋಡ್ತಕ್ಕಂಥದ್ದು ನಾವು ಕಾಣ್ತಾ ಹೋಗ್ಬೋದು ಸ್ನೇಹಿತರೆ. ಹಾಗೇನೆ ಆರನೇ ಗುಣವನ್ನು ನೋಡ್ತಾ ಹೋಗೋದಾದರೆ ದೃಢ ಅಂತೇಳಿ ಸ್ವಯಂ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ರು. ಸತ್ಯ ಮತ್ತು ಸದಾಚಾರದ ಕಡೆಗೆ ಪ್ರಭು ಶ್ರೀರಾಮಚಂದ್ರರು ಯಾವಾಗಲೂ ಕೂಡ ದೃಢ ನಿಶ್ಚಯವನ್ನು ಹೊಂದಿರತಕ್ಕಂತಹ ವ್ಯಕ್ತಿ. ಶ್ರೀರಾಮನು ವನವಾಸದಲ್ಲಿ ಇರಲು ಸಂತೋಷದಿಂದ ಒಪ್ಪಿಕೊಂಡು, ಅದನ್ನು ಕೂಡ ದೃಢ ನಿರ್ಧಾರದಿಂದ ಸಂತೋಷದಿಂದ ಒಪ್ಪಿಕೊಂಡಿರ್ತಕ್ಕಂತಹ ಪ್ರಭು ಶ್ರೀರಾಮಚಂದ್ರರು. ಭರತನು ಅಯೋಧ್ಯೆಗೆ ಹಿಂತಿರುಗಲು ಮತ್ತು ರಾಜ್ಯವನ್ನು ವಹಿಸಿಕೊಳ್ಳುವಂತೆ ವಿನಂತಿಸಲು ಬಂದಾಗೂ ಸಹ ಪ್ರಭು ಶ್ರೀರಾಮಚಂದ್ರರು ಭರತನನ್ನು ನಿರಾಕರಣೆಯನ್ನು ಮಾಡ್ತಾರೆ. ಬೇಡ, ನೀನು ಅಯೋಧ್ಯೆಗೆ ವಾಪಸ್ ಹೋಗು, ನಾನು ವನವಾಸದಲ್ಲಿರ್ತೀನಿ ಎಂಬತಕ್ಕಂತಹ ತನ್ನ ದೃಢ ನಿರ್ಧಾರವನ್ನು ಅವರು ಬದಲಾವಣೆಯನ್ನು ಮಾಡೋದಿಲ್ಲ. ಹಾಗೆ ದೃಢ ನಿರ್ಧಾರವನ್ನು ಹೊಂದಿರತಕ್ಕಂತಹ ನಮ್ಮ ಪ್ರಭು ಶ್ರೀರಾಮಚಂದ್ರರು. ನಾವಿನ್ನು ಏಳನೆಯ ಗುಣವನ್ನು ನೋಡೋದಾದರೆ ವರ್ಚಸ್ವಿ ಅಂತೇಳಿ. ಭಗವಾನ್ ರಾಮನು ಯಾವುದೇ ಕಳಂಕವಿಲ್ಲದ ವ್ಯಕ್ತಿ. ತನ್ನ ಜೀವನದ ಉದ್ದಕ್ಕೂ ಕೂಡ ಏನೇ ಏರುಪೇರುಗಳು ಬಂದರೂ, ವನವಾಸಕ್ಕೆ ಹೋಗಬೇಕಾಗಿದ್ದರೂ ಸಹ, ಯಾವುದೇ ಒಂದು ಕಹಿ ಘಟನೆಗಳು ನಡೆದರೂ ಕೂಡ ಎಲ್ಲಿಯೂ ಸಹ ತನ್ನ ಮೈಗೆ ಕಳಂಕವನ್ನು ಅಂಟಿಸ್ಕೊಂಡಿರಲಿಲ್ಲ. ರಾಮನ ನಾಯಕತ್ವದಲ್ಲಿ ಆಂತರಿಕ ಉದ್ದೇಶ, ಆತ್ಮವಿಶ್ವಾಸ, ಸಂವಹನ, ಜನರೊಂದಿಗೆ ಸಂಪರ್ಕವನ್ನು ಸಾಧಿಸ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಗುಣ ಇತ್ತು. ನಾಯಕನು ತಂಡದ ಪ್ರತಿಯೊಬ್ಬ ಸದಸ್ಯರ ವೈಯಕ್ತಿಕ ಬೆಳವಣಿಗೆಯನ್ನು ಹೆಚ್ಚಿಸ್ತಾನೆ. ಅದೇ ರೀತಿ ಇಲ್ಲಿ ನಮ್ಮ ಆದರ್ಶ ನಾಯಕ ಇದಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಎಂಟನೆಯ ಗುಣವನ್ನು ನಾವು ಗಮನಿಸೋದಾದರೆ ಸರ್ವಭೂತೇಶು ಹಿತ ಅಂತೇಳಿ. ಶ್ರೀರಾಮನನ್ನು ಭೇಟಿಯಾದ ಆತ್ಮಗಳು ಧನ್ಯರು. ರಾಜನಾಗಿದ್ದರೂ ಜಟಾಯುವಿನಲ್ಲಿ ಅಂತಿಮ ವಿಧಿಗಳನ್ನು ನೆರವೇರಿಸುವವನು ಪ್ರಭು ಶ್ರೀರಾಮಚಂದ್ರ. ಅವನು ಒಂದು ಕಲ್ಲನ್ನು ಕನ್ಯೆಯಾಗಿ ಮಾರ್ಪಡಿಸಿ ಅಹಲ್ಯಾಳನ್ನು ಶಾಪದಿಂದ ವಿಮುಕ್ತಗೊಳಿಸಿರ್ತಕ್ಕಂತಹ ಪ್ರಭು ಶ್ರೀರಾಮಚಂದ್ರ. ಅವನ ಕರುಣೆಯ ಕತೆಗಳು ಹೇರಳವಾಗಿವೆ. ಅವನು ತನ್ನ ಆಳ್ವಿಕೆಯಲ್ಲಿ ಧರ್ಮವನ್ನು ಸ್ಥಾಪಿಸಿರ್ತಕ್ಕಂತಹ ಹಾಗೂ ಶಾಂತಿ ಸಮೃದ್ಧಿಯನ್ನು ಆತನ ಆಳ್ವಿಕೆಯ ವಿಶಿಷ್ಟ ಲಕ್ಷಣಗಳನ್ನು ಸಹ ನಾವು ನೋಡ್ತಾ ಹೋಗ್ಬೋದು. ಹೀಗೆ ಈತನ ರಾಮನ ಆಳ್ವಿಕೆಯ ಜಗತ್ತಿಗೆ ಹೀಗಾಗಿ ರಾಮರಾಜ್ಯ ಅಂತೇಳಿ ಕೂಡ ಹೆಸರು ಬಂದಿರತಕ್ಕಂಥದ್ದನ್ನು ಕೂಡ ನಾವು ಪುರಾಣಗಳಲ್ಲಿ, ಉಲ್ಲೇಖಗಳಲ್ಲಿ ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಇನ್ನು ನಾವು ಒಂಬತ್ತನೆಯ ಗುಣವನ್ನು ನೋಡ್ತಾ ಹೋಗೋದಾದರೆ ವಿದ್ವಾನ್ ಕೌಶಲ್ಯಪೂರ್ಣ ಅಂತೇಳಿ.
ಭಗವಾನ್ ಶ್ರೀರಾಮಚಂದ್ರನಿಗೆ ಎಲ್ಲ ವಿಷಯಗಳ ಮೇಲೆ ಹಿಡಿತ ಇತ್ತು, ಎಲ್ಲ ವಿಷಯಗಳ ಮೇಲೆ ಪಾಂಡಿತ್ಯವಿತ್ತು. ಭಗವಾನ್ ಶ್ರೀರಾಮಚಂದ್ರರ ಅಸ್ತ್ರಗಳು ಮತ್ತು ಶಾಸ್ತ್ರ ವೇದಗಳಲ್ಲಿ ಪಾರಂಗತವಾಗಿರ್ತಕ್ಕಂತಹ ಪ್ರಭು ಶ್ರೀರಾಮಚಂದ್ರರನ್ನು ವಿದ್ವಾನ್ ಅಂತೇಳಿ ಕೂಡ ಪುರಾಣಗಳಲ್ಲಿ ಉಲ್ಲೇಖವನ್ನು ಮಾಡಲಾಗಿರ್ತಕ್ಕಂಥದ್ದು. ಸ್ನೇಹಿತರೆ, ಇನ್ನು ನಾವು 10ನೆಯ ಗುಣವನ್ನು ಗಮನಿಸೋದಾದರೆ ಸಮರ್ಥ. ಭಗವಾನ್ ಶ್ರೀರಾಮಚಂದ್ರರು ಎಲ್ಲ ವಿಚಾರಗಳಲ್ಲಿಯೂ ಕೂಡ, ಎಲ್ಲ ವಿದ್ಯೆಯಲ್ಲಿಯೂ ಕೂಡ ಸಮರ್ಥರಾಗಿದ್ದರು. ಈ ಜಗತ್ತಿನಲ್ಲಿ ಸಂಪೂರ್ಣವಾಗಿ ಏನನ್ನೂ ಮಾಡಲು ಸಮರ್ಥನೆಂದು ಪರಿಗಣಿಸಲಾಗಿರ್ತಕ್ಕಂತಹ ಏಕೈಕ ವ್ಯಕ್ತಿ ಅಂತೇಳಿದರೆ ಅವರು ಪ್ರಭು ಶ್ರೀರಾಮಚಂದ್ರರು. ಏನನ್ನು ಬೇಕಾದರೂ ಮಾಡಲಿಕ್ಕೆ ಸಮರ್ಥರು ಯಾರಾದರೂ ಇದ್ದರೂ ಆ ರಾಮರಾಜ್ಯದಲ್ಲಿ ಅಂತೇಳಿದರೆ ಅದು ಪ್ರಭು ಶ್ರೀರಾಮಚಂದ್ರ ಅಂತೇಳಿ. ಪ್ರಭು ಶ್ರೀರಾಮಚಂದ್ರರು ತಾಡಕ ಎಂಬ ರಾಕ್ಷಸನನ್ನು ಮತ್ತು ಅವರ ಮಕ್ಕಳನ್ನು ಒಬ್ಬಂಟಿಯಾಗಿ ಸೋಲಿಸಿರ್ತಕ್ಕಂಥದ್ದು. ಮಿಥಿಲಾದಲ್ಲಿ ಅವರು ಯಾರಿಂದಲೂ ಅಸಾಧ್ಯವೆನಿಸಿದ್ದ ಶಿವಧನಸ್ಸನ್ನು ಎತ್ತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ನಾಯಕನಿಗೆ ಪರಿಹಾರಗಳನ್ನು ಸಾಧಿಸಲು ಬಲವಾದ ಇಚ್ಛಾಶಕ್ತಿ ಇರಬೇಕು. ಹೊಸ ಮತ್ತು ಸೃಜನಾತ್ಮಕ ಆಲೋಚನೆಗಳು ಕೂಡ ಆಲೋಚನೆ ಮಾಡ್ತಕ್ಕಂತಹ ಸಾಮರ್ಥ್ಯವನ್ನು ಸಹ ಒಬ್ಬ ನಾಯಕನಿಗಿರಬೇಕು. ಆ ರೀತಿಯಾಗಿರ್ತಕ್ಕಂತಹ ಇಚ್ಛಾಶಕ್ತಿ ಉಳ್ಳಂತಹ, ಹೊಸದಾಗಿರ್ತಕ್ಕಂತಹ ಹಾಗೂ ಸೃಜನಾತ್ಮಕ ಆಲೋಚನೆಗಳನ್ನು ಹೊಂದಿರತಕ್ಕಂತಹ ಪ್ರಭು ಶ್ರೀ ರಾಮಚಂದ್ರನಲ್ಲಿ ನಾವು ಕಲಿಯಬೇಕಾಗಿರ್ತಕ್ಕಂತಹ ಮತ್ತೊಂದು ಗುಣ ಅಂತೇಳಿದರೆ ನಾಯಕತ್ವದ ಗುಣ. ಈ ನಾಯಕತ್ವದ ಗುಣ ಸಮರ್ಥ ಎಂಬತಕ್ಕಂತಹ ಈ 10ನೇ ಗುಣದಲ್ಲಿ ನಾವು ಕಾಣ್ತಾ ಹೋಗ್ಬೋದು ಸ್ನೇಹಿತರೆ. ಹಾಗೆಯೇ ನಾವು 11ನೇ ಗುಣವನ್ನು ನೋಡೋದಾದರೆ ಪ್ರಿಯದರ್ಶನ ಅಂತೇಳಿ. ಭಗವಾನ್ ಶ್ರೀರಾಮನನ್ನು ಅಜಾನುಬಾಹು ಮತ್ತು ಅರವಿಂದ ಲೋಚನ ಅಂತೇಳಿ ವಿವರಣೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಅಂದರೆ ಎತ್ತರದ ನಿಲುವಿನ ಸುಂದರಾಂಗ. ನೀವು ಪ್ರಭು ಶ್ರೀ ರಾಮಚಂದ್ರನನ್ನ ಅವರ ಅಂದವನ್ನು, ಚಂದವನ್ನು, ಲಕ್ಷಣವನ್ನು ನೋಡಿದಾಗ ಮೈ ಮರೆಯುವಂತಹ ಚೆಲುವು ಪ್ರಭು ಶ್ರೀ ರಾಮಚಂದ್ರನದಾಗಿತ್ತು. ಇದು ಪ್ರಭು ಶ್ರೀರಾಮಚಂದ್ರನ 11ನೆಯ ಗುಣ ಪ್ರಿಯದರ್ಶನ ಅಂತೇಳಿ. ಇನ್ನು 12ನೆಯ ಗುಣವನ್ನು ನೋಡೋದಾದರೆ ಆತ್ಮವಾಂಕ. ಭಗವಾನ್ ಪ್ರಭು ಶ್ರೀರಾಮಚಂದ್ರರು ಆಧ್ಯಾತ್ಮಿಕ ಗುರುಗಳು ಹೌದು. ಅವರು ಆತ್ಮದ ಮಹತ್ವವನ್ನು ತುಂಬ ಚೆನ್ನಾಗಿ ಅರ್ತಿರ್ತಕ್ಕಂತಹ ವ್ಯಕ್ತಿ. ಆಧ್ಯಾತ್ಮಿಕ ಬುದ್ಧಿವಂತಿಕೆ ಅವರ ಹಲವು ಜೀವನ ಗಾಥೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆ ಇನ್ನು 13ನೆಯ ಗುಣವನ್ನು ನಾವು ನೋಡ್ತಾ ಹೋಗೋದಾದರೆ ಜೀತ ಕ್ರೋಧ ಅಂತೇಳಿ. ಅಂದರೆ ಇದು ಶಾಂತ ಸ್ವಭಾವವನ್ನು ಸೂಚನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಭು ಶ್ರೀರಾಮಚಂದ್ರರು ರಾವಣನು ಸ್ವತಃ ಕಲಿತ ಬ್ರಾಹ್ಮಣ, ಅವನು ಪರಮಶಿವನ ಪರಮ ಭಕ್ತನಾಗಿದ್ದರೂ ಸಹ ಶಿವನು ತನ್ನ ಆತ್ಮಲಿಂಗವನ್ನೇ ರಾವಣನಿಗೆ ನೀಡಿದ್ರೂ ಸಹ ರಾವಣನನ್ನು ದ್ವೇಷವನ್ನು ಮಾಡಲಾಗತ್ತೆ ಮತ್ತು ರಾಮನನ್ನು ಪೂಜೆಯನ್ನು ಮಾಡಲಾಗತ್ತೆ. ಇದಕ್ಕೆ ಕಾರಣ ಭಗವಾನ್ ಶ್ರೀರಾಮಚಂದ್ರರು ಉಗ್ರ ಸನ್ನಿವೇಶಗಳಲ್ಲಿಯೂ ಸಹ ಶಾಂತವಾಗಿ ಉಳಿಯುವಂತಹ ಸಾಮರ್ಥ್ಯವನ್ನು ಹೊಂದಿದ್ರು. ಕೋಪವನ್ನು ಒಳಗೊಂಡಂತೆ ತನ್ನ ಭಾವನೆಗಳ ಮೇಲೆ ಸಂಪೂರ್ಣವಾಗಿರ್ತಕ್ಕಂತಹ ನಿಯಂತ್ರಣಗಳನ್ನು ಹೊಂದಿರತಕ್ಕಂಥವರು ನಮ್ಮ ಪ್ರಭು ಶ್ರೀರಾಮಚಂದ್ರರು. ಇನ್ನು 14ನೆಯ ಗುಣವನ್ನು ನೋಡೋದಾದರೆ ದ್ವಿತಿಮಾನ್ ಅಂತೇಳಿ. ರಾಮನಲ್ಲಿ ಎಂತಹ ತೇಜಸ್ಸು ಇತ್ತಂತೇಳಿದರೆ, ಹನುಮಂತನು ಭಗವಾನ್ ರಾಮನನ್ನು ನೋಡಿದ ತಕ್ಷಣ ಹನುಮಂತ ನಡುಗೋಗ್ಬಿಡ್ತಾರೆ. ಹನುಮಂತನ ಕಣ್ಣುಗಳಿಂದ ಸಂತೋಷ ಮತ್ತು ಪ್ರೀತಿಯ ಕಣ್ಣೀರು ಹರಿಯಲಾರಂಭಿಸುತ್ತೆ. ಸೊ ಹಾಗಾಗಿ ಪ್ರಭು ಶ್ರೀರಾಮಚಂದ್ರನನ್ನು ದ್ವಿತಿಮಾನ್ ಅಂತಾರೆ. ಅಂದರೆ ಅವರಲ್ಲಿ ಅಂತಹ ತೇಜಸ್ಸು ಇತ್ತು. ಅವರನ್ನು ನೋಡಿದ ತಕ್ಷಣ ಯಾರು ಬೇಕಾದರೂ ಕೂಡ ಮೈ ಮರೆಯುವಂತಹ ಚೈತನ್ಯ ಇತ್ತು. ಅದಕ್ಕೆ ಉದಾಹರಣೆ ಭಗವಾನ್ ಹನುಮಂತ ಅವರನ್ನು ನೋಡಿದ ತಕ್ಷಣ ತನ್ನ ಕಣ್ ತುಂಬಿಕೊಂಡಿರ್ತಕ್ಕಂಥದ್ದು, ಹಾಗೆ ಕಣ್ಣುಗಳಿಂದ ಕಣ್ಣೀರ ಧಾರೆಯನ್ನು ಹರಿಯಲಾರಂಭಿಸಿರ್ತಕ್ಕಂಥದ್ದನ್ನು ನಾವು ಉದಾಹರಣೆಯಾಗಿ ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ಇನ್ನು ನಾವು 15ನೆಯ ಗುಣವನ್ನು ನೋಡೋದಾದರೆ ಪ್ರಶಂಸನೀಯ ಅಂತೇಳಿ. ಭಗವಾನ್ ಪ್ರಭು ಶ್ರೀರಾಮಚಂದ್ರರು ತನ್ನ ಮತ್ತು ತನ್ನ ಭಾವನೆಗಳ ಮೇಲೆ ಬಲವಾಗಿರ್ತಕ್ಕಂತಹ ನಿಯಂತ್ರಣಗಳನ್ನು ಹೊಂದಿದ್ದರು. ತನ್ನ ಭಾವನೆಗಳನ್ನು, ತನ್ನ ಮನಸ್ಸಿಗೆ ಆಗ್ತಕ್ಕಂತಹ ವೇದನೆಯನ್ನಾಗಿರ್ಬೋದು, ಭಾವನೆಗಳನ್ನಾಗಿರ್ಬೋದು, ತನ್ನ ಇಚ್ಛಾಶಕ್ತಿಯನ್ನು ಯಾರಲ್ಲಿಯೂ ಕೂಡ ಅವರು ವ್ಯಕ್ತವನ್ನು ಪಡಿಸ್ತಾ ಇರಲಿಲ್ಲ. ಅವರು ಯಾರ ಬಗ್ಗೆಯೂ ಯಾವತ್ತಿಗೂ ಸಹ ಅಸೂಯೆಯನ್ನು ಪಡಲಿಲ್ಲ. ದುರಾಸೆಯಿಂದ ತುಂಬ ದೂರ ಇರತಕ್ಕಂತಹ ಪ್ರಭು ಶ್ರೀರಾಮಚಂದ್ರರು. ಸ್ನೇಹಿತರೆ, ಇನ್ನು ನಾವು 16ನೆಯ ಗುಣವನ್ನು ನೋಡೋದಾದರೆ ಭಯಂಕರ ಅಂತೇಳಿ. ಇದನ್ನು ಬಿಬ್ಯಾತಿ ದೇವ ಅಂತೇಳಿ ಹೇಳ್ತಾ ಹೋಗ್ತಾರೆ. ಭಯಂಕರ ಅಂತ. ಯುದ್ಧದ ಸಮಯದಲ್ಲಿ ರಾವಣ ಆಕ್ರಮಣವನ್ನು ಸಹ ಮಾಡಿದಾಗ ಪ್ರಭು ಶ್ರೀರಾಮಚಂದ್ರರು ತಾಳ್ಮೆಯಿಂದ ಇದ್ದರು, ಕೋಪದಿಂದ ತುಂಬ ದೂರ ಇದ್ದರು. ಆದಾಗ್ಯೂ ಸಹ ರಾವಣನು ಹನುಮಂತನನ್ನು ಆಕ್ರಮಣ ಮಾಡಿದ ಕ್ಷಣ ಭಗವಾನ್ ಶ್ರೀರಾಮ ಭಯಂಕರವಾಗಿರ್ತಕ್ಕಂತಹ ಕೋಪಗೊಂಡಿರ್ತಾರೆ. ತನ್ನ ಪಟ್ಟ ಶಿಷ್ಯ, ತನ್ನ ಜೊತೆಗೆ ಇರ್ತಕ್ಕಂತಹ ಹನುಮಂತನ ಮೇಲೆ ರಾವಣ ಆಕ್ರಮಣವನ್ನು ಮಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರರು ಭಯಂಕರವಾಗಿ ಕೋಪವನ್ನು ಮಾಡಿಕೊಳ್ತಾರೆ. ಯುದ್ಧದಲ್ಲಿ ರಾವಣನ ವಿರುದ್ಧ ಹೋರಾಟವನ್ನು ಸಹ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಅಂದರೆ ಭಗವಾನ್ ಶ್ರೀರಾಮ ನಿಂದನೆಯನ್ನು ಸಹಿಸ್ಕೊಳ್ತಾ ಇರಲಿಲ್ಲ. ಅವರು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಶಾಂತ ಸ್ವಭಾವವಾಗಿದ್ದರೂ ಕೂಡ, ಕೋಪವನ್ನು ಗೊಳ್ಳದೇ ಇದ್ದರೂ ಕೂಡ, ತನ್ನ ಭಕ್ತನಿಗೆ ನೋವಾದಾಗ, ತನ್ನ ಭಕ್ತನಿಗೆ ಆಘಾತವಾದಾಗ, ತನ್ನ ಭಕ್ತ ಸಂಕಷ್ಟದಲ್ಲಿದ್ದಾಗ ಅವರು ರಾವಣನ ವಿರುದ್ಧವೇ ಅವರು ಯುದ್ಧವನ್ನು ಮಾಡಿ ಜಯಶೀಲರಾಗ್ತಾರೆ, ಯುದ್ಧವನ್ನು ಮಾಡ್ತಾರೆ. ಸೊ ಇದಿಷ್ಟು ಪ್ರಭು ಶ್ರೀ ರಾಮಚಂದ್ರನ 16 ಬಗೆಯ ಗುಣಗಳು. ಸ್ನೇಹಿತರೆ, ಈ 16 ಬಗೆಯ ಗುಣಗಳನ್ನು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರಭು ಶ್ರೀ ರಾಮಚಂದ್ರ ಅನುಸರಿಸತಕ್ಕಂತಹ ಈ 16 ಗುಣಗಳಲ್ಲಿ ಒಂದು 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 ಪರ್ಸೆಂಟ್ ನಾವು ನಮ್ಮ ಜೀವನದಲ್ಲಿ ಅಳವಡಿಕೆಯನ್ನು ಮಾಡಿಕೊಂಡಿದ್ದೇ ಆದರೆ, ನಾವು ಸತ್ಯಯುತವಾಗಿ ಬದುಕಿದ್ದೇ ಆದರೆ ಪ್ರಭು ಶ್ರೀರಾಮಚಂದ್ರನ ಅನುಗ್ರಹ ನಮ್ಮೆಲ್ಲರ ಮೇಲೂ ಆಗುತ್ತೆ. ಪ್ರಭು ಶ್ರೀರಾಮಚಂದ್ರನ ಅನುಗ್ರಹ ರಾಮ ಬಂಟರಲ್ಲಿ, ಹನುಮ ಬಂಟರಿಗೆ ಹಾಗೂ ಪ್ರತಿಯೊಬ್ಬ ಭಾರತೀಯ ಹಿಂದೂಗೂ ಕೂಡ ಪ್ರಭು ಶ್ರೀ ರಾಮಚಂದ್ರನ ಅನುಗ್ರಹ ಆಗಲಿ ಅಂತೇಳಿ ಪ್ರಭು ಶ್ರೀ ರಾಮಚಂದ್ರನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much video ನೋಡಿದ್ದಕ್ಕಾಗಿ. ಹೀಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ thank you so much, take care, bye, stay tune, thank you.